ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನು ತಿಳಿಸುವ ಅನೇಕ ಶಬ್ದಗಳು, ವರ್ಣಾತ್ಮಕ ಶಬ್ದಗಳು ಹಾಗೂ ಧ್ವನ್ಯಾತ್ಮಕ ಶಬ್ದಗಳು, ಅವುಗಳ ಚಿಂತನವನ್ನು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ನಿತ್ಯ ನಿರಂತರದಲ್ಲಿ ತಾವು ಮಾಡ್ತಾ ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತೆ ನಾವೆಲ್ಲ ಮಾಡಬೇಕು ಅಂತ ನಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ, ಉಪದೇಶ ಮಾಡಿದ್ದಾರೆ. ಅದನ್ನು ಅನೇಕ ಗ್ರಂಥಗಳಲ್ಲಿ ಐತರೇಯ ಭಾಷ್ಯ, ಕರ್ಮನಿರ್ಣಯ ಹಾಗೂ ಟೀಕಾಕೃತ್ಪಾದರು ಕರ್ಮನಿರ್ಣಯ ಟೀಕಾದಿ ಗ್ರಂಥಗಳಲ್ಲಿ ಹೇಳಿದ ವಿಷಯಗಳನ್ನು ರಾಘವೇಂದ್ರ ಸ್ವಾಮಿಗಳವರು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ ಅಂತ ಸ್ವಲ್ಪ ತಿಳಿಯುವ ಪ್ರಯತ್ನವನ್ನು ನಿನ್ನೆ ದಿವಸ ಮಾಡಿದ್ದೇವೆ. ನಿಜವಾಗಿಯೂ ಒಂದೊಂದು ಮಾತುಗಳು ಬಹಳ ಅದ್ಭುತವಾದದ್ದು. ಒಂದೇ ಒಂದು ಸಮುದ್ರ ಘೋಷದ ಬಗ್ಗೆ ನಿನ್ನೆ ದಿವಸ ತಿಳಿದಿದ್ದೇವೆ. ಭಗವಂತನ ಸರ್ವಾಭಿಭವ ಶಕ್ತಿತಾಂ, ಎಲ್ಲರನ್ನು ಸೋಲಿಸುವಂತಹ ಪರಮಾತ್ಮನಲ್ಲಿರುವ ನಿಸ್ಸೀಮವಾದ ಅಸಾಧಾರಣವಾದಂತಹ ಶಕ್ತಿ, ಆ ಶಕ್ತಿಯನ್ನು ಸಮುದ್ರದ ನಾದ ಹುಂಕಾರ ಇದು ತಿಳಿಸಿಕೊಡುತ್ತೆ ಅಂತ. ಮತ್ತೊಂದು ಮಾತನ್ನು ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ. ನದಿ ಸಮುದ್ರ ಘೋಷಾಶ್ಚ ನಾದತ್ವಾತ್ ಶ್ರೈಷ್ಠವಾಚಕಾಃ. ಎಲ್ಲರನ್ನ ಸೋಲಿಸುವ ಶಕ್ತಿ ಇದೆ ಎನ್ನುವುದನ್ನು ತನ್ನ ಹುಂಕಾರದಿಂದ ಸಮುದ್ರ ತಿಳಿಸಿಕೊಟ್ಟರೆ ಪರಮಾತ್ಮನಲ್ಲಿರುವಂತಹ ಸರ್ವೋತ್ತಮತ್ವವನ್ನು ಜ್ಞಾನದಲ್ಲಿ, ಆನಂದದಲ್ಲಿ, ಔದಾರ್ಯದಲ್ಲಿ, ವೀರ್ಯದಲ್ಲಿ, ಶೌರ್ಯದಲ್ಲಿ, ಎಲ್ಲ ಸದ್ಗುಣಗಳಲ್ಲಿಯೂ ಭಗವಂತನನ್ನು ಮೀರಿಸಿದವರು ಇನ್ನೊಬ್ಬರಿಲ್ಲ, ಸರ್ವೋತ್ತಮನಾದವನು ಭಗವಂತ ಎಂಬ ಆ ಭಗವಂತನ ಮಹಾಮಹಿಮೆಯನ್ನು ನದಿ ಸಮುದ್ರಗಳ ಘೋಷಗಳು ನಾದ ಎಂಬ ವರ್ಣದ ಅಭಿವ್ಯಕ್ತಿಯನ್ನು ಮಾಡುವ ಮೂಲಕ ನಮಗೆ ತಿಳಿಸಿಕೊಡುತ್ತವೆ ಅಂತ ಶ್ರೀಮದಾಚಾರ್ಯರು ತಿಳಿಸಿಕೊಟ್ಟಿದ್ದಾರೆ.
ನಿನ್ನೆ ತಿಳಿದ ಹಾಗೆ ನದಿಯ ಪಾವಿತ್ರ್ಯ, ಗಂಗಾದಿ ನದಿಗಳಲ್ಲಿರುವ ಭಗವಂತನ ದಿವ್ಯವಾದ ಸನ್ನಿಧಾನ, ಸಮುದ್ರದೊಳಗಿರುವ ಪರಮಾತ್ಮನ ವಿಶೇಷವಾದಂತಹ ವಿಭೂತಿ ರೂಪ, ಇವುಗಳ ಚಿಂತನದ ಜೊತೆಗೆ ಅವುಗಳಿಂದ ಬರುವ ಶಬ್ದಗಳಿಂದ ಭಗವಂತನ ಮಹಿಮೆಯ ಅನುಸಂಧಾನವನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ತಿಳಿಸಿಕೊಟ್ಟದ್ದು ಶ್ರೀಮದಾಚಾರ್ಯರ ಅತ್ಯಂತ ಅಪರೂಪವಾದಂತಹ ಒಂದು ಉಪದೇಶ. ಬಹಳ ದಿವ್ಯವಾದಂತಹ ಒಂದು ಕೊಡುಗೆ ಆಧ್ಯಾತ್ಮಿಕ ಪ್ರಪಂಚಕ್ಕೇನೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ನೀಡಿದಂತಹ ಬಹಳ ದೊಡ್ಡದಾದಂತಹ ಕೊಡುಗೆ. ಅಂತಹ ದಿವ್ಯವಾದ ಸಂದೇಶವನ್ನು ಶ್ರೀಮದಾಚಾರ್ಯರು ನೀಡಿದ್ದಾರೆ. ಇದೀಗ ನೀವು ಕೇಳಿದ್ದೀರಿ, ನದಿ ನಾನಾ ವಿಧವಾದ ನದಿಗಳ ತೀರ್ಥಗಳ ಸನ್ನಿಧಾನ ದೇವರಿದ್ದಲ್ಲಿ ಇರುತ್ತದೆ ಅಂತ. ಮೂಲರಾಮದೇವರು, ಮೂಲ ಸೀತಾದೇವಿಯರು, ದಿಗ್ವಿಜಯರಾಮದೇವರು, ವ್ಯಾಸಮುಷ್ಟಿಗಳು ಇರುವಂತಹ ಸನ್ನಿಧಾನದಲ್ಲಿ ಎಲ್ಲ ತೀರ್ಥಗಳ ಸನ್ನಿಧಾನ ಇದೆ, ಎಲ್ಲ ಕ್ಷೇತ್ರ ಮೂರ್ತಿಗಳ ವಿಶೇಷವಾದ ಸನ್ನಿಧಾನ ಇರ್ತದೆ ಅಂತ. ಅದಕ್ಕೆ ಕಾರಣ ಬೇರೆ ಏನಲ್ಲ, ಆ ಎಲ್ಲ ನದಿ ಸಮುದ್ರಗಳು ಘಂಟಾಘೋಷವಾಗಿ ಯಾವ ಭಗವಂತನ ಸರ್ವೋತ್ತಮತ್ವವನ್ನು ಪಾರಮ್ಯವನ್ನು ಸಾರ್ತವೆ, ಅಂತಹ ಪರಮಾತ್ಮನಿರುವ ಸನ್ನಿಧಾನದಲ್ಲಿ, ಆ ಭಗವಂತನ ಮಹಿಮೆಯ ಗಾನ ನಡೆಯುವ ಸನ್ನಿಧಾನದಲ್ಲಿ, ಗುಣಗಾನ ನಡೆಯುವಂತಹ ಸನ್ನಿಧಾನದಲ್ಲಿ, ಮಹಾಭಾರತ, ರಾಮಾಯಣ, ಭಾಗವತಾದಿ ಸಚ್ಚಾಸ್ತ್ರಗಳ ಪಾಠ ಪ್ರವಚನ ನಡೆಯುವ ಸನ್ನಿಧಾನದಲ್ಲಿ ಆ ನದಿಗಳು ಬಂದು ನದ್ಯಭಿಮಾನಿ ದೇವತೆಗಳು ನರ್ತನ ಮಾಡುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಕಾರಣ ಅವುಗಳಿರೋದೇ ಆ ಕೆಲಸ ಮಾಡೋದಕ್ಕೆ ಅಂತ ಇದನ್ನು ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ. ನದಿ ಸಮುದ್ರ ಘೋಷಾಶ್ಚ ನಾದತ್ವ ಶ್ರೇಷ್ಠ ವಾಚಕ, ಆ ಪರಮಾತ್ಮನ ಸರ್ವೋತ್ತಮತ್ವವನ್ನು ತಿಳಿಸಿಕೊಡುತ್ತವೆ. ಮೇಘದಲ್ಲಿ ವಾಯುದೇವರು ಸನ್ನಿಹಿತರಾಗಿ ಮೇಘಗಳ ಮೂಲಕ ಓಂಕಾರದ ಉಚ್ಚಾರಣೆಯನ್ನು ಮಾಡ್ತಾರೆ. ಭಾರೀ ಬಲಿಷ್ಠವಾದಂತಹ ನಾವ ಎಂಬ ವರ್ಣದ ಉಚ್ಚಾರಣೆಯನ್ನು ಮಾಡ್ತಾರೆ. ಅದರಿಂದ ಆ ಭಗವಂತನ ಸರ್ವೋತ್ತಮತ್ವವನ್ನೇ ವಾಯುದೇವರು ಕೂಡ ಮೇಘಗಳಲ್ಲಿದ್ದು ತಿಳಿಸ್ತಾರೆ. ಅಧಿಕೋಚ್ಚತ್ವಮಸ್ಯತು ಶ್ರೀಮದಾಚಾರ್ಯರು ಐತರೇಯ ಭಾಷೆಯಲ್ಲಿ ತಿಳಿಸ್ತಾರೆ. ಒಬ್ಬರಿಗಿಂತ ಒಬ್ಬರು ಉತ್ತಮ ಅಂತ ಹೇಳ್ತಾ ಆ ಪರಮಾತ್ಮನ ಬಗ್ಗೆ ಅದು ಎಷ್ಟು ಅಂತ ಹೇಳುವುದಕ್ಕೆ ಸಾಧ್ಯ.
ಒಬ್ಬೊಬ್ಬ ದೇವತೆಗಳಿಗಿಂತಲೂ ಒಬ್ಬೊಬ್ಬ ಉತ್ತಮ ಅಂತ ಹೇಳ್ತಾ ಪರಮ ಪರಾರ್ಧ್ಯ ರಸತಮ ಅಂತ ಛಾಂದೋಗ್ಯೋಪನಿಷತ್ತಿನ ಶಬ್ದ ಇದು. ದೇವರನ್ನು ಸರ್ವೋತ್ತಮ ಅಂತ ಹೇಳುವುದಕ್ಕೆ ಪರಮ ಪರಾರ್ಧ್ಯ ರಸತಮ ಅಂತ. ರಸ ಅಂದ್ರೆ ಉತ್ತಮ, ರಸ, ರಸತರ, ರಸತಮ, ಪರಮ ರಸತಮ, ಪರಮ ಪರರಸತಮ, ಪರಮ ಪರಾರ್ಧ ರಸತಮ, ಪರಮ ಪರಾರ್ಧ ರಸತಮ, ಪರಮ ಪರಾರ್ಧಿ ರಸತಮ, ಪರಮ ಪರಾರ್ಧ್ಯ ರಸತಮ, ಇವೆಲ್ಲ ಒಂದಕ್ಕಿಂತ ಒಂದು ಮೇಲೆ ಅಂತ ಹೇಳುವಂಥದ್ದು. ಅಂತಹ ಇಲ್ಲಿ ಮೂರೇ ಆಂಗ್ಲ ಭಾಷೆಯಲ್ಲಿ ಹೇಳುವಾಗ ಗುಡ್, ಬೆಟರ್, ಬೆಸ್ಟ್ ಮೂರನ್ನೇ ಹೇಳೋದು. ಆದರೆ ಸಂಸ್ಕೃತದಲ್ಲಿ ಎಷ್ಟಿದೆ ನೋಡಿ. ರಸ, ರಸತರ, ರಸತಮ, ಪರಮ ರಸತಮ, ಪರಮ ಪರರಸತಮ, ಪರಮ ಪರಾರ್ಧ ರಸತಮ, ಪರಮ ಪರಾರ್ಥ ರಸತಮ, ಪರಮ ಪರಾರ್ಥಿ ರಸತಮ, ಪರಮ ಪರಾರ್ಧ್ಯ ರಸತಮ. ಪರಮಾತ್ಮ ಅಂತ ಅಷ್ಟು ಉತ್ತಮನಾಗಿದ್ದಾನೆ ಅಂತ ಉಪನಿಷತ್ತು ಹೇಳುವ ಮಾತು. ಸ ಏಷ ಭೂತಾನಾಂ ಪೃಥಿವೀ ರಸಃ ಪೃಥಿವ್ಯಾ ಆಪೋ ರಸಃ ಅಪಾಮೌಷಧಯೋ ರಸಃ ಔಷಧೀನಾಂ ಪುರುಷೋ ರಸಃ ಪುರುಷಸ್ಯ ವಾಗ್ರಸಃ ವಾಚೋರಗ್ರಸಃ ರಚಃ ಸಾಮರಸಃ ಸಾಮ್ನಃ ಉದ್ಗೀತಃ ಅಷ್ಟಮಃ ಪರಮ ಪರಾರ್ಧ್ಯಃ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಅಂತಹ ಸರ್ವೋತ್ತಮನಾದ ಪರಮಾತ್ಮನ ಪಾರಮ್ಯವನ್ನ, ಸರ್ವೋತ್ತಮತ್ವವನ್ನ ಮೇಘಗಳ ಧ್ವನಿಯ ಮೂಲಕ ಒಳಗೆ ಕುಳಿತ ವಾಯುದೇವರೇ ಅದನ್ನು ಉಚ್ಚಾರಣೆ ಮಾಡ್ತಾರೆ ಅಂತ ಮತ್ತೊಂದು ಮಾತನ್ನು ಶ್ರೀಮದ್ ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಇವತ್ತು ನದಿಗಳಲ್ಲಿ ನಾನಾ ತರಹದ ವೈವಿಧ್ಯ ಇದೆ, ರುಚಿಯಲ್ಲಿಯೂ ವೈವಿಧ್ಯ ಇದೆ. ನೀರಿನ ಬಣ್ಣ, ಅದರ ರುಚಿ, ಅದರ ಪಾವಿತ್ರ್ಯ, ಅದರ ತಾರತಮ್ಯ ಎಲ್ಲವನ್ನೂ ಹೇಳಿದ್ದಾರೆ. ಗಂಗಾ ನದಿ ಬಹಳ ಶ್ರೇಷ್ಠ, ಆನಂತರದಲ್ಲಿ ಗೋದಾವರಿ, ಆಮೇಲೆ ಕೃಷ್ಣಾ ನದಿ ಅಂತ ಹೀಗೆ ದೇವತೆಗಳಲ್ಲಿ ತಾರತಮ್ಯ ಇದ್ದ ಹಾಗೆ ಆ ದೇವತೆಗಳು ಅಥವಾ ಅಭಿಮನ್ಯಮಾನವಾದ ನೀರು ಗಂಗಾದಿ ನದಿಗಳಲ್ಲಿ ತಾರತಮ್ಯವನ್ನು ಹೇಳ್ತಾರೆ. ಏನು ತಾರತಮ್ಯ ಅಲ್ಲ, ಸಾಕ್ಷಾತ್ ಪರಮಾತ್ಮನ ಪಾದೋದಕ ಬ್ರಹ್ಮದೇವರು ಪರಮಾತ್ಮನ ಪಾದವನ್ನು ತೊಳೆದದ್ದು, ರುದ್ರದೇವರು ಶಿರಸ ಧಾರಣ ಮಾಡಿದ್ದು, ಮೂರೂ ದೇವತೆಗಳ ಸಂಬಂಧ ಇದೆ. ಬ್ರಹ್ಮದೇವರು ಕೈಯಲ್ಲಿ ತೆಗೆದುಕೊಂಡು ಪರಮಾತ್ಮನ ಪಾದಕ್ಕೆ ಅಭಿಷೇಕ ಮಾಡಿದ್ದು, ಪಾದದಿಂದಲೇ ಹರಿದು ಬಂದದ್ದು, ಪಾದಕ್ಕೆ ಮತ್ತೆ ಅಭಿಷೇಕ ಮಾಡಿದ್ದು, ಅದನ್ನು ರುದ್ರದೇವರು ಧಾರಣೆ ಮಾಡಿದ್ದು, ಇಂತಹ ಪವಿತ್ರವಾದದ್ದು.
ಅಂತಹ ಪರಮ ಪವಿತ್ರವಾದ ನದಿ ಅದು ಗಂಗಾ ನದಿ ಅಂತ. ನಗೇಭ್ಯೋ ಯಾಂತೀನಾಂ ಕಥಯ ತಟಿನೀನಾಂ ಕಥಮಯ ಪುರಾಣಾಂ ಸಂಹರ್ತು ಸುರಧುನಿ ಕಪರ್ದೋಧಿರುಹೇ ಕಯಾ ವಾ ಶ್ರೀಭರ್ತುಃ ಪದಕಮಲಮಕ್ಷಾಳಿ ಸಲಿಲೈಃ ತುಲಾಲೇಶೋ ಯಸ್ಯಾಂ ತವ ಜನನಿ ಗೀಯೇತ ಕವಿಭಿಃ. ಸಾಕ್ಷಾತ್ ರುದ್ರದೇವರ ತಲೆಯನ್ನ ಏರಿದ್ದು ಪದ್ಮಪುರಾಣ ಹೇಳುತ್ತದೆ, ಆತ್ಮನಃ ಪಾವನಾರ್ಥಾಯ ಶಿರಸಾ ಧಾರಯಾಮ್ಯಹಂ. ನನ್ನ ಪಾವಿತ್ರ್ಯಕ್ಕಾಗಿ ನಾನು ಈ ಗಂಗೆಯನ್ನು ಶಿರಸಾ ಧಾರಣ ಮಾಡುತ್ತೇನೆ ಅಂತ ಅಷ್ಟು ಭಕ್ತಿಯಿಂದ ರುದ್ರದೇವರು ಧಾರಣೆ ಮಾಡುತ್ತಾರೆ ಅದನ್ನು ಪಾದೋದಕ ಅನ್ನುವ ದೃಷ್ಟಿಯಲ್ಲಿ. ಇಂತಹ ಗಂಗೆ ಎನ್ನುವುದಕ್ಕೆ ಅದಕ್ಕೆ ಮಹತ್ವ ಇದೆ. ಆದರೆ ಅದು ಎಂದೋ ಪಾದ ತೊಳೆದದ್ದು ನೀರು, ಆಮೇಲೆ ಬಂದದ್ದೆಲ್ಲ ಮೇಘಗಳ ಸಮುದ್ರದಲ್ಲಿ ಬಂದ ನೀರು ಎವಾಪರೇಟ್ ಆಗಿ ಮೇಲೆ ಹೋಗ್ತದೆ, ಮೇಘಗಳಿಂದ ಬರ್ತದೆ, ಅದು ಎಲ್ಲ ನದಿಗಳಲ್ಲಿ ಇರ್ತದೆ ಅಷ್ಟೇ. ಅದು ವಿಷ್ಣುಪಾದೋದಕ. ಎಂದೋ ವಾಮನಾವತಾರದಲ್ಲಿ ವಾಮನ ತ್ರಿವಿಕ್ರಮನಾದಾಗ ತ್ರಿವಿಕ್ರಮನ ಎಡಪ ಎಡಗಾಲು ಅದರ ವಾಮಪಾದಾಂಗುಷ್ಠ ನಖ ನಿರ್ಭಿನ್ನ ಊರ್ಧ್ವಾಂಡ ಕಟಾಹ ವಿವರೇಣ, ಎಡಗಾಲಿನ ಹೆಬ್ಬೆರಳಿನ ಉಗುರು ತಾಕಿ ಬ್ರಹ್ಮಾಂಡದ ಒಂದು ನೂರು ಕೋಟಿ ಯೋಜನದ ಕಟಾಹದ ಭೇದನವಾಗಿ ಹೊರಗಿದ್ದ ಜಲ ಒಳಗೆ ಹರಿದು ಬಂದದ್ದು ಗಂಗೆ ಅಂತ ಭಾಗವತ ವರ್ಣನೆ ಮಾಡ್ತದೆ. ಅದು ಎಲ್ಲಿದೆ ಆ ಗಂಗೆ? ಈಗೆಲ್ಲಿದೆ? ಅದಕ್ಕೆ ಉಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು ಹೇಳುತ್ತಾರೆ, ಯಾವ ನದಿಯ ನೀರು ಸಮುದ್ರ ಸೇರಿರುತ್ತದೆ, ನದಿಯಿಂದಲೋ ಸಮುದ್ರದಿಂದಲೋ ಎವಾಪರೇಟ್ ಆಗಿ ಮೇಲೆ ಹೋಗಿ ಮೇಘಗಳ ರೂಪದಲ್ಲಿ ಅದು ನಿಲ್ತದೆ. ಪುನಃ ಮತ್ತೆ ಮಳೆಯಾದಾಗ ಆ ನದಿಯ ನೀರು ಮತ್ತೆ ಆ ನದಿಗೆ ಸೇರುವಂತಹ ವ್ಯವಸ್ಥೆಯನ್ನ ಮೇಘಗಳಲ್ಲಿದ್ದು ವಾಯುದೇವರು ಮಾಡ್ತಾರೆ. ಯಾವುದೋ ನೀರು ಎಲ್ಲಿಯೋ ಬಂತು, ಎಲ್ಲಿಯೋ ಬಿತ್ತು, ಎಲ್ಲಿಯೋ ಹರಿಯಿತು ಅನ್ನುವ ಅವ್ಯವಸ್ಥೆ ಇಲ್ಲ. ಗಂಗಾ ನದಿಯ ನೀರು ಅಂದು ತ್ರಿವಿಕ್ರಮನ ಪಾದೋದಕ ಹರಿದು ಬಂದದ್ದು, ಬ್ರಹ್ಮದೇವರು ಪಾದ ತೊಳೆದದ್ದು, ರುದ್ರದೇವರು ತಲೆಯ ಮೇಲೆ ಧಾರಣೆ ಮಾಡಿದ್ದು, ಯಾವುದು ಹರಿದು ಬಂದು ಗಂಗೆಯಾಗಿ ಸಗರರಾಜನ ಮಕ್ಕಳನ್ನೆಲ್ಲ ಉದ್ಧಾರ ಮಾಡಿತು.